ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪ್ರಯುಕ್ತ ಕೊಪ್ಪಳ ಜಿಲ್ಲಾ ಮಹಿಳಾ ಸಮಾವೇಶವನ್ನು ತಾಲೂಕು ಪಂಚಾಯಿತಿ ಆವರಣದಲ್ಲಿರುವ ಕೃಷಿ ವಿಸ್ತರಣಾ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಶೋಭಾ ಎಸ್ ಅವರು ಮಾತನಾಡಿದರು ಇನ್ನೋರ್ವ ಎಐಎಂಎಸ್ಎಸ್ನ ರಾಜ್ಯ ಸೆಕ್ರೆಟರಿ ಸದಸ್ಯರಾದ ಶ್ರೀಮತಿ ವಿಜಯಲಕ್ಷ್ಮಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಐ ಎಂಎಸ್ಎಸ್ನ ಕೊಪ್ಪಳ ಜಿಲ್ಲಾ ಸಂಘಟನಾಕಾರರಾದ ಮಂಜುಳಾ ಮಜ್ಗಿ ವಹಿಸಿಕೊಂಡಿದ್ದರು ಮಹಿಳೆಯರ ಹಲವಾರು ಹಕ್ಕೊತ್ತಾಯಿಗಳನ್ನು ಒಳಗೊಂಡ ಗೊತ್ತುವಳಿಯನ್ನು ಮಂಡಿಸಲಾಯಿತು ಗೊತ್ತುವಳಿಯ ಆಧಾರದ ಮೇಲೆ ಹಲವಾರು ಪ್ರಶ್ನೆ ಅಭಿಪ್ರಾಯಗಳು ಬಂದು ಉತ್ತಮ ಗುಣಮಟ್ಟದ ಚರ್ಚೆ ನಡೆಯಿತು ಚರ್ಚೆಯ ನಂತರ ಪ್ರತಿನಿಧಿಗಳಿಂದ ಅನುಮೋದನೆಯನ್ನ ಪಡೆಯಲಾಯಿತು ನಂತರ ಹೊಸ ಕೊಪ್ಪಳ ಜಿಲ್ಲಾ ಸಂಘಟನಾ ಸಮಿತಿ ರಚನೆಯಾಯಿತು ಸಮಿತಿ ಅಧ್ಯಕ್ಷರಾಗಿ ಮಂಜುಳಾ ಮಜ್ಜಿಗಿ ಕಾರ್ಯದರ್ಶಿಯಾಗಿ ಶಾರದಾ ಗಡ್ಡಿ ಜಂಟಿ ಕಾರ್ಯದರ್ಶಿಯಾಗಿ ಹುಸೇನ್ ಬಿ ಕಾರ್ಯಕಾರಿ ಸಮಿತಿಗೆ ಹದಿನೈದು ಜನ ಸದಸ್ಯರು ಹಾಗೂ ಕೌನ್ಸಿಲ್ ಸಮಿತಿಗೆ ಆರು ಜನ ಸದಸ್ಯರು ಸೇರಿದಂತೆ ಒಟ್ಟು ಹತ್ತೊಂಬತ್ತು ಜನರ ಹೊಸ ಸಮಿತಿ ರಚನೆಯಾಯಿತು ಸಮಾವೇಶದಲ್ಲಿ ವಿವಿಧ ಬಡಾವಣೆ ಹಳ್ಳಿಯ ಮಹಿಳೆಯರು ಕಾಲೇಜಿನ ವಿದ್ಯಾರ್ಥಿನಿಯರು ತುಂಬಾ ಉತ್ಸಾಹದಿಂದ ಭಾಗವಹಿಸಿದ್ದರು ಹಿಂದಿನ ಕಾಲದಲ್ಲಿ ಬಹುಶಃ ಒಂದು ಐನೂರು ವರ್ಷಗಳ ಹಿಂದೆ ಇರಬಹುದು ಐನೂರು ನಾನ್ನೂರು ವರ್ಷಗಳ ಹಿಂದೆ ಭೂಮಿನೇ ಕೇಂದ್ರ ಭೂಮಿ ಸುತ್ತ ಸೂರ್ಯ ಸುತ್ತಾ ಇದೆ ಅಂತ ಯೋಚನೆ ಮಾಡ್ತಾಯಿದ್ರು ಆವಾಗ ಲಿಯನಾರ್ಡೋ ಬ್ರೂನೋ ಆಮೇಲೆ ಗೆಲಿಲಿಯೋ ಇಂಥವರೆಲ್ಲ ಸೇರಿಕೊಂಡು ಒಂದು ಈ ಗಣಿತದ ಕ್ಯಾಲ್ಕುಲೇಷನಿಂದ ಅವರು ಇದನ್ನು ಹೇಳಿದ್ರು ಇವತ್ತು ಮೂರನೇ ಕ್ಲಾಸ್ ಮಗು ಅದು ಮಾತಾಡುತ್ತೆ ಏನು ಸೂರ್ಯನೇ ಕೇಂದ್ರ ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತಾ ಇದೆ ಅದರಲ್ಲಿ ಮೂರನೇ ಗ್ರಹ ನಮ್ಮ ಭೂಮಿ ಅವಾಗಿದ್ದಂಥ ರಾಜ ಏನೋ ತಲೆ ಕೆಟ್ಟಿದೆ ಅಂತ ಮಾತಾಡೋದು ಆದರೆ ಯಾವಾಗ ವಿಜ್ಞಾನ ಬೆಳೀತೋ ಇದು ಸತ್ಯ ರುಜುವಾತಾಗಿದ್ದೇನೋ ಭೂಮಿ ಕೇಂದ್ರ ಅಲ್ಲ ಸೂರ್ಯ ಕೇಂದ್ರ ಅಂತ ಹೇಳಿ ಸೊ ಹಾಗಾಗ್ಬಿಟ್ಟು ನಾವು ಹೆಣ್ಮಕ್ಕಳು ನಾವು ಯೋಚನೆ ಮಾಡಿದಾಗ ಒಂದು ವಿಚಾರನ ನಾವು ಸಮಾಜದ ಮುಂದಿಟ್ಟಾಗ ಆ ವಿಚಾರ ಕರೆಕ್ಟ್ ಇದೆಯಾ ತಪ್ಪಿದೆಯಾ ಅದನ್ನು ನಾವು ಯೋಚನೆ ಮಾಡಬೇಕು ಓ ನಾವು ಒಬ್ಬರಾಗ್ಬೋದು ಇಬ್ಬರಾಗ್ಬೋದು ಯಾವತ್ತಿದ್ರೂ ಸತ್ಯನ ಹೇಳೋರು ಪ್ರಾರಂಭದಲ್ಲಿ ಕೆಲವರೇ ಕೆಲವರು ಇಡೀ ಸಮಾಜ ಅದನ್ನು ತುಂಬ ಸುಲಭವಾಗಿ ಒಪ್ಪೋದಿಲ್ಲ ಸೊ ಆ ಒಂದು ದಿಕ್ಕಲ್ಲಿ ನಮ್ಮ ಎ ಐ ಎಮ್ ಎಸ್ ಎಸ್ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ನಾವು ಕೆಲಸಗಳನ್ನ ನಾವು ಮಾಡ್ತಾ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಬಂದಿದ್ದೀವಿ ಸೊ ಕೊಪ್ಪಳದಲ್ಲೂ ಕೂಡ ಒಂದು ಸಂಘಟನೆ ತುಂಬ ಗಟ್ಟಿಯಾಗಿ ಒಂದು ಪ್ರಬಲವಾದಂಥ ಮಹಿಳಾ ಸಂಘಟನೆ ನಾವು ಕಟ್ಟಬೇಕು ಅಂತ ಹೇಳಿ ಪಣ ತೊಟ್ಟು ನಮ್ಮ ಸಂಗಾತಿಗಳು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಎಷ್ಟೊಂದು ಜನನ ಕರೆದಿದ್ದಾರೆ ಆ್ಯಕ್ಚುಲಿ ಹೆಣ್ಮಕ್ಳದ್ದು ಕಷ್ಟಗಳು ನಿಮ್ಗೆಲ್ಲರಿಗೂ ಗೊತ್ತಿದೆ ನೀವು ಎಲ್ಲ ಮನೆಯಲ್ಲಿ ವ್ಯವಸ್ಥೆ ಮಾಡೇ ಬಂದಿರೋರು ಎಷ್ಟು ವ್ಯವಸ್ಥೆ ಮಾಡಿದ್ರು ಬೆಳಗ್ಗೆ ಇಬ್ಬರು ಫೋನ್ ಮಾಡಿದ್ರು ಮಂಜುಳಾಗೆ ಅಯ್ಯೋ ಮಗು ಹುಷಾರಿಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅದು ಮುಗಿಸ್ಕೊಂಡು ಸಾಧ್ಯ ಆದರೆ ಖಂಡಿತ ಬರ್ತೀನಿ ಅಂತ ಹೇಳಿ ಇಬ್ಬರು ಆಶಾ ಕಾರ್ಯಕರ್ತೆಯರು ಸಡನ್ನಾಗಿ ಏನೋ ಹಾಕ್ಬಿಟ್ಟಿದ್ದಾರೆ ಕೆಲಸ ಇವಾಗ ನಾವು ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಅಥಾರಿಟಿಗಳಿಗೆ ಧಿಕ್ಕರಿಸ್ದಂಗೆ ಆಗುತ್ತೆ ಎಷ್ಟು ಬೇಗ ಸಾಧ್ಯ ಆಗುತ್ತೋ ನಾವು ಕೆಲಸ ಮುಗಿಸಿ ಬರೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇನ್ಯಾವುದೋ ಮನೆಯಲ್ಲಿ ತುಂಬ ಹತ್ತಿರದವ್ರು ಸಾವಾಗ್ಬಿಟ್ಟಿದೆ ನಂಗೆ ಬರಕ್ಕೆ ತುಂಬ ಮನಸ್ಸಿತ್ತು ಈ ಥರದ್ದು ಎಷ್ಟು ಫೋನ್ ಕಾಲ್ಗಳು ಬೆಳಗ್ಗೆಯಿಂದ ಅವರು ಫೋನ್ ಕಾಲ್ ತಗೊಳ್ತಾನೆ ಇದ್ದಾರೆ ಒಂದ್ ಕಡೆ ಆಕ್ಚುಲಿ ನೋಡಿದ್ರೆ ಇದಕ್ಕೆ ಮೂರು ಪಟ್ಟೆ ಹೆಣ್ಮಕ್ಳು ಈ ಹಾಲ್ನಲ್ಲಿ ಇವತ್ತಿರಬೇಕಿತ್ತು ಮೂರು ಪಟ್ಟೆ ಹೆಣ್ಮಕ್ಳು ಸೊ ಹೆಣ್ಮಕ್ಳು ಒಬ್ಬ ಹೆಣ್ಮಕ್ಳು ಈ ಹಾಲ್ನಲ್ಲಿ ಇದ್ರೆ ಅದು ನೂರು ಜನ ಖಂಡಿಸ್ ಸಮ ಇದು ನಮ್ಮ ಅನುಭವದಲ್ಲಿ ಅನಿಸಿರೋದು ಸ್ನೇಹಿತರೆ ಇದು ಬರೀ ಒಂದು ಕೊಪ್ಪಳ ಜಿಲ್ಲೆಯ ಕತೆ ಅಲ್ಲ ಇದು ಇಡೀ ದೇಶದಾದ್ಯಂತ ಹೆಣ್ಮಕ್ಕಳ ಪರಿಸ್ಥಿತಿ ಇದು ಸೊ ಇಲ್ಲಿ ನಾವು ಹೆಜ್ಜೆ ಮುಂದಿಡೋರು ನಾವು ಹಿಂದೆ ಮುಂದೆ ಅಕ್ಕಪಕ್ಕ ನಾವು ನೋಡಿ ನಮ್ಮ ಮನಸ್ಸು ಹತಾಶೆ ಆಗೋ ಅವಶ್ಯಕತೆ ಇಲ್ಲ ವಿಚಾರ ಕರೆಕ್ಟ್ ಇದೆಯಾ ನಾವು ಧೈರ್ಯವಾಗಿ ಹೆಜ್ಜೆ ಮುಂದಿಡಬೇಕು ಆ ಥರ ಹೆಜ್ಜೆ ಮುಂದಿಡ್ತಾನೆ ಸಾವಿತ್ರಿಬಾಯಿ ಫುಲೆ ಹೆಸರು ನೀವೆಲ್ಲ ಕೇಳಿದ್ದೀರಾ ಸಾವಿತ್ರಿಬಾಯಿ ಫುಲೆ ಆ ಹೆಣ್ಮಗಳು ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಹೆಣ್ಮಕ್ಕಳಿಗೆ ಶಿಕ್ಷಣ ಬೇಕು ಅಂತ ಹೇಳಿ ಗಂಡನಿಂದ ಶಿಕ್ಷಣ ಪಡ್ಕೊಂಡಿದ್ದವಳು ಅವಳಿಗೆ ಜ್ಯೋತಿಬಾ ಫುಲೆ ಅವ್ರಿಗೆ ಪಾಠ ಮಾಡಿ ಇದೇ ಥರ ಹೆಣ್ಮಕ್ಳಿಗೆ ಮನೆ ಮನೆಗೆ ಹೋಗ್ಬಿಟ್ಟು ನೀವು ಹೇಳ್ಕೊಡು ಅಂತ ಹೇಳಿತ್ತು ದಾರಿನಲ್ಲಿ ಹೋಗಬೇಕಾದ್ರೆ ಎಷ್ಟೋ ಮನೆಯಲ್ಲಿ ಹೆಣ್ಮಕ್ಳು ಅಯ್ಯೋ ಬಂದ್ಬಿಟ್ಲಿ ಅವಳು ನಮ್ಮ ಮನೆ ಹೆಣ್ಮಕ್ಳನ್ನ ಹಾಳು ಮಾಡೋದಕ್ಕೆ ಅಂತ ಹೇಳಿ ಗಂಜಲ ಎಸಿಯವರಂತೆ ಉಗಳವರಂತೆ ಕೆಟ್ಟ ಮಾತು ಕೆಟ್ಟು ಭಾಷೆ ಹೊಲಸು ಮಾತಾಡಿ ಅರೆ ಹೇಗಾದರೂ ಮಾಡಿ ಅವಳನ್ನ ಬೈದು ನಿನ್ನ ಮನೆ ಕೆಲಸ ನೀನು ಮಾಡ್ಕೊಳೋಕ್ಕಾಗೋದಿಲ್ವಾ ಅಂತ ಹೇಳಿ ಮನೆ ಒಳಗಡೆ ಇರಬೇಕು ಅಂತೇಳಿ ಆದರೆ ಸಾವಿತ್ರಿಬಾಯಿ ಫುಲೆ ಅದರಿಂದ ಏನು ಅವ್ರಿಗೆ ಯಾಕೆ ಹೆಣ್ಮಕ್ಳಿಗೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟರೆ ಅವ್ರ ಮನಸ್ಸಲ್ಲಿ ಅರಿವು ಬರುತ್ತೆ ಅಂತ ಅದನ್ನೇ ಅದ್ರ ಬಗ್ಗೆಯೆಲ್ಲ ಅವರು ತುಂಬ ತಲೆ ಕೆಡಿಸ್ಕೊಳ್ಳಿಲ್ಲ ಬಟ್ಟೆ ಬ್ಯಾಗನ್ನು ಹಾಕ್ಕೊಂಡು ಒಳಗಡೆ ಒಂದು ಒಳ್ಳೆಯ ಸೀರೆ ಇಟ್ಕೊಂಡು ಯಾರ ಮನೆಗೆ ಪಾಠಕ್ಕೆ ಹೋಗ್ತಾಯಿದ್ರು ಅಲ್ಲಿ ಹೋಗ್ಬಿಟ್ಟು ಚೇಂಜ್ ಮಾಡ್ಕೊಳ್ಳೋರು ಚೇಂಜ್ ಮಾಡಿ ಆ ಹೆಣ್ಮಕ್ಳಿಗೆ ಪಾಠ ಹೇಳ್ಕೊಟ್ಟು ವಾಪಸ್ ಬರ್ಬೇಕಾದ್ರೆ ಆ ಗಲೀ ಸೀರೆ ಹಾಕ್ಕೊಂಡು ಬಂದು ಮನೆಯಲ್ಲಿ ಒಪ್ಕೊಳ್ಳೋರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ